Hi everyone, welcome to our channel. I'm Meghana.
And this is Meghana
ನಾವಿವಾಗ ನ್ಯೂಯಾರ್ಕ್ಗೆ ಹೋಗ್ತಾ ಇದ್ದೀವಿ.
from Boston. ಎಂಟುವರೆಗೆ ಹೊರಟಿದ್ದೀವಿ. So we're on the way right now. Connecticut ಅಲ್ಲಿ ಇದ್ದೀವಿ. ಅಪ್ಪ ಡ್ರೈವ್ ಮಾಡ್ತಿದ್ದಾರೆ.
ಅಮ್ಮ ಮುಂದಿಂದ ಗೈಡ್ ಮಾಡ್ತಿದ್ದಾರೆ.
Yes. Map destination time is eleven thirty, eleven forty. So we're on our way. ಇವಾಗ ಹೋಗ್ತಾ with Uppi songs.
ಇದ್ದೀವಿ.
So
Here is our videographer, photographer and editor.
we our editor, say hi. <laughs> All right.
ಮಧ್ಯೆ ಒಂದು ಬ್ರೇಕ್ ತೊಗೊಂಡು ಪುನಃ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಡ್ರೈವರ್ ಚೇಂಜ್ ಆಗಿದ್ದಾರೆ. ಆನ್ the way ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ವೀಕೆಂಡ್ ಆಗಿರೋದ್ರಿಂದ. ಸ್ಯಾಟರ್ಡೆ ಹೋಗಿದ್ವಿ ನಾವು. ನಮ್ಮ ಕನ್ನಡ ಸಾಂಗ್ಸ್ ಕೇಳ್ತಾ ಸಿಟಿನ ಸಿಟಿ ವ್ಯೂ ಎಂಜಾಯ್ ಮಾಡ್ಕೊತಾ ಹೋಗ್ತಾ ಇದ್ದೀವಿ. ಫುಲ್ ಗ್ರೀನರಿ, ಸಾಂಗ್ಸ್, ಒಳ್ಳೆ ಮ್ಯಾಚ್ ಮಾಡುತ್ತೆ. ಟೂ ಲೇಯರಲ್ಲಿ ಕೂಡ ವೆಹಿಕಲ್ ಓಡಾಡ್ಬೋದು. ನನಗೆ ಈ ದೊಡ್ಡ ದೊಡ್ಡ ಹೊಳೆಗಳನ್ನೆಲ್ಲ ನೋಡಿದ ಕೂಡಲೇ ಅನಿಸಿದ್ದು, ನಾವು ಇಂಡಿಯಾಯಿಂದ ಅಮೇರಿಕಕ್ಕೆ ಬರುವಾಗ ಏಳೇಳು ಸಮುದ್ರನ ದಾಟ್ಕೊಂಡು ಬರ್ತಿರ್ತೀವಿ, ಅದಕ್ಕೆ ವೈಬ್ ಆಗಲಿ ಅಂತ ಸಪ್ತಸಾಗರದ ಆಚೆಯಲ್ಲೋ ನಮ್ಮ ರಕ್ಷಿತ್ ಶೆಟ್ಟಿ ಅವ್ರ ಮೂವೀಸ್ದು ಸಾಂಗ್ ಕೇಳ್ತಾ ಇದ್ದೀವಿ.
Welcome to New York.
Guys, ನಮ್ಮ ಎದುರಿಗೆ ಕಾಣಿಸ್ತಾ ಇರೋದು ವರ್ಲ್ಡ್ ಟ್ರೇಡ್ ಸೆಂಟರ್.
Ta-da!
ಟಂಟಡಾ.
ನಾನು ಫಸ್ಟ್ ಟೈಮ್ you ಎಸ್ಗೆ ಬಂದಿರೋದು. ನ್ಯೂಯಾರ್ಕ್ಗೆ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ನನಗೆ ಫುಲ್ ಅಲ್ಲಿ ಹೆಂಗಿರುತ್ತೆ ರೋಡ್ ರೂಲ್ಸು ಅದನ್ನೆಲ್ಲ ನೋಡೋಕ್ಕೆ ಫುಲ್ ಇಂಟ್ರೆಸ್ಟಿಂಗ್ ಆಗಿದ್ದರೆ, ಇವರಿಬ್ಬರು ಅಣ್ಣ ತಂಗಿಗೆ ಆ ಕಾರ್ಸ್ ಯಾವ್ಯಾವ ಕಾರ್ಸ್ ಇರುತ್ತೆ, ಅದು ಯಾವುದು ಇದು ಯಾವುದು ಅಂತ ಮಾತಾಡ್ಕೋತಿದ್ದಾರೆ. ನಾನು ನನ್ನ ಲೋಕದಲ್ಲೇ ಇದ್ದೀನಿ.
ಅದ್ರ ಕೆಳಗೆ ಇರೋ ಬಿಲ್ಡಿಂಗ್ ಎಲ್ಲ ಏನೂ ಇಲ್ಲ ಅಲ್ಲ, ಬಟ್ it's
Weekend ಬೇರೆ, ತುಂಬ ಟ್ರಾಫಿಕ್ ಇದೆ.
ಬೆಂಗಳೂರಲ್ಲಿ ಟ್ರಾಫಿಕ್ ಲೆಕ್ಕಕ್ಕಿಲ್ಲ ಅಂತ ಅಮ್ಮ ಹೇಳ್ತಿದ್ದಾರೆ, which is true.
yeah,
But ನಮಗೆ ನಾವು
ನಾವು ಊರ ಕಡೆ ಉಡುಪಿಯವರಾಗಿರೋದು.
ಇದು ವಿಪರೀತ ಅನಿಸ್ತಿದೆ.
ನಾವಿರೋದು ಆ್ಯಶ್ಲ್ಯಾಂಡಲ್ಲಿ, ಬಾಸ್ಟನ್ ಔಟ್ಸ್ಕರ್ಟ್ಸು. ಅಲ್ಲಿ ಊರಿನ ಥರನೇ, ಉಡುಪಿ ಥರನೇ ಟ್ರಾಫಿಕ್ ಎಲ್ಲ ಕಮ್ಮಿ ಇರುತ್ತೆ. ಅದಕ್ಕೆ ನ್ಯೂಯಾರ್ಕ್ ಸಿಟಿ ಟ್ರಾಫಿಕ್ ತುಂಬ ಎಕ್ಸ್ಟ್ರೀಮ್ ಆಗಿದೆ.
ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆಚೆ ಕಡೆದು ನೋಡಿದ್ರೆ ಗೊತ್ತಾಗುತ್ತೆ. ಹತ್ತತ್ರ, ತುಂಬ ಹತ್ತತ್ರಕ್ಕೆ ಸಿಗ್ನಲ್ ಲೈಟ್ಸ್ ಇದೆ.
ಒಂದು ಕಾಲು ಗಂಟೆಗಿಂತ ಜಾಸ್ತಿ ಹುಡುಕಿ ಕೊನೆಗೂ ಪಾರ್ಕಿಂಗ್ ಸಿಕ್ಕಿದೆ.
Yeah.
ಯಾ, ಕೊನೆಗೂ ಪಾರ್ಕ್ ಮಾಡಿದ್ದೀವಿ ನಮ್ಮ ಜೀಪ್ನ.
Time to explore.
Let's go.
ಎಲ್ಲ ಬಿಲ್ಡಿಂಗ್ಸು ತುಂಬಾ ಚೆನ್ನಾಗಿತ್ತು. ಅತ್ತೆ ಮಾವ ಮೇಘನಾ ಆ್ಯಂಡ್ ಇವರು ಕೆಲವು ವರ್ಷ ನ್ಯೂಯಾರ್ಕಲ್ಲೇ ಇದ್ದರು. ನಾನು ಫಸ್ಟ್ ಟೈಮ್ ಬಂದಿರೋದ್ರಿಂದ ಎಲ್ಲ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನು ಕೆಲವು ಗಿಫ್ಟ್ಸ್ ಬೇಕಿತ್ತು, ಅದನ್ನ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಬಟ್ ಯಾವುದೂ ಸಿಗ್ತಾಯಿಲ್ಲ, ಅದಕ್ಕೆ ರಿಟರ್ನ್ ಹೋದ್ವಿ.
ಈ ಒಂದು ಶೂಟಿಂಗ್ ಇಲ್ಲಾಗಿಲ್ಲ ಅಂತ ಗೊತ್ತಿದ್ರು I am very excited to go to this place.
Friends ಸೀರಿಯಲ್ಗೆ outside video use ಮಾಡ್ಕೊಂಡಿರೋ ಬಿಲ್ಡಿಂಗ್ ಇದೆ. ಶೂಟಿಂಗ್ ಪೂರ್ತಿ ಆಗಿರೋದು ಕ್ಯಾಲಿಫೋರ್ನಿಯಾದಲ್ಲಿ, ಆದರೂ ನ್ಯೂಯಾರ್ಕ್ ಬಿಲ್ಡಿಂಗ್ದು ವಿಡಿಯೋ ತೊಗೊಂಡಿದ್ದಾರೆ. ಅತ್ತೆ ಮಾವ ಮೇಘನ ಟೂ ತೌಸಂಡ್ ಫಿಫ್ಟೀನಲ್ಲಿ ಬಾಸ್ಟನ್ಗೆ ಮೂವ್ ಆದರು. ನನ್ನ ಯಜಮಾನ್ರು ಟೂ ತೌಸಂಡ್ ಫಿಫ್ಟೀನಿಂದ ಟೂ ತೌಸಂಡ್ ನೈನ್ಟೀನ್ ತನಕ ಒಬ್ಬರೇ ನ್ಯೂಯಾರ್ಕಲ್ಲಿದ್ದರು. ಅವ್ರು ಗ್ರ್ಯಾಜುಯೇಟ್ ಆಗಿದ್ದು ಕೂಡ ನ್ಯೂಯಾರ್ಕಲ್ಲೇ. ಹಾಗಾಗಿ ನಮ್ಮ ಮನೇಲಿ ಅವರಿಗೆ ಎಲ್ರಿಗಿಂತ ಜಾಸ್ತಿ ನ್ಯೂಯಾರ್ಕ್ ಬಗ್ಗೆ ಗೊತ್ತಿರೋದು. ಅದನ್ನು ನಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ಬಿಲ್ಡಿಂಗ್ಸ್ ಎಲ್ಲ ನಾವು ನೋಡೋಕೆ ಇನ್ನೂ ಬಾಕಿ ಇದೆ ಅಂತ. ನ್ಯೂಯಾರ್ಕ್ ಸುತ್ತಲೂ ನೀರಿಂದ ಕವರ್ ಆಗಿದೆ. Manhattan, Brooklyn, Queens, Staten Island, ಇದೆಲ್ಲ ಪಾರ್ಟ್ಸ್ ಆಫ್ ಲಾಂಗ್ ಐಲ್ಯಾಂಡ್ ಎಲ್ಲವೂ ನೀರು ಮಧ್ಯೆನೇ ಇದೆ. ಸೊ ಇದೆಲ್ಲದಕ್ಕೂ ಕನೆಕ್ಟ್ ಆಗೋಕ್ಕೆ ಬೇರೆ ಬೇರೆ ಸೇತುವೆಗಳಿದೆ. ನೆಕ್ಸ್ಟ್ ಟೈಮ್ ನ್ಯೂಯಾರ್ಕ್ ಹೋದಾಗ ಎಲ್ಲ ಸೇತುವೆಗಳನ್ನು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ.
ನೀವು ನೋಡ್ತಾ ಇರ್ಬೋದು, ಎಲ್ಲ ಕಡೆನೂ ಸೇತುವೆ ಇದೆ. ನಾವೀಗ ಹೋಗ್ತಾ ಇರೋದು ಒಂದು ಸೇತುವೆ ಮೇಲೇ. ತುಂಬ ವಾಟರ್ ಸರೌಂಡ್ ಆಗಿದೆ ನ್ಯೂಯಾರ್ಕ್ಗೆ. ನಾವು ನಮ್ಮ ಔಟ್ಫಿಟ್ಟನ್ನು ಚೇಂಜ್ ಮಾಡಿಕೊಂಡು ಇವಾಗ ಫ್ಲಶಿಂಗ್ ಮಹಾವಲ್ಲಭ ಗಣಪತಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಅದ್ರಲ್ಲಿ ವರ್ಲ್ಡ್ ಟ್ರೇಡ್ ಸೆಂಟರ್ ಯಾವ್ದು ಹೇಳು?
ಅಲ್ಲೋ ಕಡ್ಡಿ ಕಾಣ್ತಿತ್ತಲ್ಲ, ಹ್ಮ್ ತುಂಬಾ ದೂರ ಇತ್ತಲ್ಲ.
ಹ್ಞೂ, ಅದು ಸೈಡಲ್ಲಿದೆ. ಹ್ಞೂ.
ನಮ್ಮ ನ್ಯೂಯಾರ್ಕ್ ವಿಸಿಟ್ನ ಮೇಯ್ನ್ ರೀಸನ್ನೇ ಫ್ಲಶಿಂಗ್ ಮಹಾವಲ್ಲಭ ಗಣಪತಿ ಟೆಂಪಲ್ನ ವಿಸಿಟ್ ಮಾಡೋದು. ನಮ್ಮ ಮಾವ ಅಲ್ಲೇ ಅರ್ಚಕರಾಗಿದ್ದರು ಮೊದಲು. ನಾನು ಇಲ್ಲೇನೋ ಫಂಬಲ್ ಮಾಡ್ತಿದ್ದೆ, ಅದನ್ನು ಹಾಗೆ ಇಟ್ಟಿದ್ದೀನಿ.
Hi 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 everyone, ನಾವೀಗ
ಚೆಕ್ ಅಮ್ಮನ ಸೀರೆ ಅವಳಿಗೆ ತೋರಿಸು. ಅಗೇನ್ ಅಮ್ಮನ ಸೀರೆ.
ಅತ್ತೆ ಸೀರೆಯಾ?
ಸೊ here we are. ದೇವಸ್ಥಾನಕ್ಕೆ ಈಗ ಬಂದ್ವಿ. ಫುಲ್ ಟ್ರಾಫಿಕ್ಕು. ಅದೇ ಅಲ್ಲೇ ಇದೆಯಲ್ಲ, ಅದೇ ದೇವಸ್ಥಾನ. ಅಮ್ಮ, ಅಪ್ಪ, ಅಣ್ಣ. ಆಲ್ ರೈಟ್, ನಾವು ಹೋಗಿ ಬರ್ತೀವಿ. Talk to later. Okay, ಇದೇ ಮಹಾಗಣಪತಿ, ಶ್ರೀ ವಲ್ಲಭ ಮಹಾಗಣಪತಿ ದೇವಸ್ಥಾನ. ಈಗ ಇಲ್ಲಿ ಹೋಗಿ ಬಂದ್ವಿ ನಾವು. ಇಲ್ಲೇ ಎದುರುಗಡೆ ಅದೇ ದೇವಸ್ಥಾನದ್ದು ಶ್ರೀ ರಾಘವೇಂದ್ರ ಸನ್ನಿಧಿ ಇದೆ. ಇಲ್ಲೂ ಈಗ ಹೋಗಿ ಬಂದ್ವಿ. ಅತ್ತಿಗೆ ಅಲ್ಲೇ ಒಳಗೆ ಕೂತ್ಕೊಂಡಿದ್ದಾಳೆ. ಸೊ ನೋಡಿ, ಅದೇ ದೇವಸ್ಥಾನದ ಒಂದು ಸನ್ನಿಧಿ ರಾಘವೇಂದ್ರ ಇಲ್ಲೇ ಸಪ್ರೇಟ್ ಮಾಡಿದ್ದಾರೆ, ಬಟ್ ಅದೇ ದೇವಸ್ಥಾನ.
ದೇವಸ್ಥಾನದ ಎಂಟ್ರೆನ್ಸ್ ತೋರ್ಸೋಕೆ ಮರ್ತೋಗಿತ್ತು, ಪುನಃ ತೋರಿಸ್ತಾ ಇದ್ದೀವಿ. ಇದನ್ನು ಇಂಡಿಯಾದಿಂದನೇ ಶಿಲ್ಪಿಗಳನ್ನು ಕರೆಸಿ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಅಂದರೆ ಊರಲ್ಲಿರೋ ಥರನೇ ಅನಿಸುತ್ತೆ, ಫೀಲ್ ಬರುತ್ತೆ. ಕಲ್ಲಿಂದ ಕಲ್ಲಿನ ಕೆತ್ತನೆಗಳೆಲ್ಲವೂ ದೇವಸ್ಥಾನ ಸುತ್ತಲೂ ಹೀಗೆ ಚೆನ್ನಾಗಿ ಮಾಡಿಸಿದ್ದಾರೆ.
New York temple canteen.
ಕ್ಯಾಂಟೀನಲ್ಲಿ ದೋಸೆ ತಿಂದ್ಕೊಂಡು ವಾಪಸ್ ಬಾಸ್ಟನ್ಗೆ ಹೋಗ್ತಾ ಇದ್ದೀವಿ. ಅಗೇನ್ ನಾವು ಹೋಗ್ತಿರೋದೊಂದು ಸೇತುವೆ, ಅಲ್ಲಿ ಕಾಣಿಸ್ತಿರೋದು ಮತ್ತೊಂದು ಸೇತುವೆ. ಸೊ ಅದಕ್ಕೆ ಲೈಟಿಂಗ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಹಾಫ್ ವೇ ನನ್ನ ಹಸ್ಬೆಂಡ್ ಡ್ರೈವ್ ಮಾಡಿದ್ರು, ಆಮೇಲೆ ಮೇಘನಾ ಡ್ರೈವ್ ಮಾಡ್ತಿದ್ಲು. ಇದಾಗಿತ್ತು ನಮ್ಮ New York journey. Thank you for watching.